ನಮಸ್ಕಾರ, RPA info YouTube channel ಸ್ವಾಗತ. ಈ ವಿಡಿಯೋದಲ್ಲಿ ಸಹಾಯಕ ಪ್ರಾಧ್ಯಾಪಕರಾಗಬೇಕಾಗಿತ್ತು ಅಂತಂದರೆ 50% ಮಾಡಿದರೆ ಸಾಕು. ಮೊದಲು 55 ಇತ್ತು, ಈಗ 50 ಮಾಡಿದರೆ ಸಾಕು. ಇದು UGCಯ ಹೊಸ ಡ್ರಾಫ್ಟ್ನಲ್ಲಿ ಮೆನ್ಷನ್ ಮಾಡಿದ್ದಾರೆ. ಇದು ಸುಮಾರು ಆರು ವರ್ಗದ ಅಭ್ಯರ್ಥಿಗಳಿಗೆ ಇದು ಅನುಕೂಲ ಆಗುತ್ತೆ. ಅವರು ಮೆನ್ಷನ್ ಮಾಡಿದ್ದಾರೆ ಯಾವ್ಯಾವುದು ಆರು ವರ್ಗ ಅನ್ನೋದನ್ನು ಈ ವಿಡಿಯೋದಲ್ಲಿ ತಮಗೆ ಸ್ಪಷ್ಟವಾಗಿ ಹೇಳ್ತಾ ಬರ್ತಂತೆ. ಮತ್ತು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಸಹಾಯಕ ಪ್ರಾಧ್ಯಾಪಕರ ನೇಮಕಾತಿ ಗುಂಪಿದೆ, ಇಂಟ್ರೆಸ್ಟ್ ಇದ್ದರೆ ಜಾಯ್ನ್ ಆಗ್ಬೋದು. ಆದಮೇಲೆ ತಮಗೆಲ್ಲ ಗೊತ್ತಿರುವ ಹಾಗೆ UGC ತನ್ನ ಹೊಸ ಏನು ಡ್ರಾಫ್ಟನ್ನು 2025ರ ಕರಡನ್ನು ತಂದಿದೆ. ಇದಕ್ಕೆ ಮಾಡರ್ನ್ ಟಚ್ ಅಂತೇಳಿ UGCದವ್ರು ಹೇಳ್ತಾ ಬಂದಿದ್ದಾರೆ. ಬಟ್ ಇದು ಏನು ಮಾಡರ್ನ್ ಟಚ್ ಅನ್ನೋದು ಭಾಳಷ್ಟು ಚೇಂಜಸ್ಗಳನ್ನು ತಂದಿದ್ದಾರೆ. ಅದು ಮೇಲ್ನೋಟಕ್ಕೆ ಎಲ್ಲರೂ ಬರೀ ನೆಟ್ ಇಲ್ಲ, ಕೆ ಸೆಟ್ ಬೇಡ, ಸೆಟ್ ಬೇಡ ಅನ್ನೋದು ಒಂದೇ ಗುಂಗಲ್ಲಿದ್ದಾರೆ ಹೊರತು ಉಳಿದಂಥ ಒಂದು ಏನು ಕರಡು ಕಡೆ ಭಾಳಷ್ಟು ಗಮನ ಹರಿಸಿಲ್ಲ. ಅವುಗಳನ್ನು ನಾನು ಇಲ್ಲಿ ಅದರಲ್ಲಿ ಒಂದು ಏನು ಯಾವುದು ಅಂತಂದರೆ ಇದು 50% ಕ್ರೈಟೇರಿಯಾವನ್ನು ಮಾಡಿದ್ದಾರೆ. ನಾನು ಜಸ್ಟ್ ನಿಮಗೆ ಇದನ್ನು ಸ್ವಲ್ಪ ಕ್ಲಿಯರಾಗಿ ತೋರಿಸ್ತಾ ಬರ್ತೀನಿ ಅಂತ. ಮೊದಲು ಅಕಾಡೆಮಿಕ್ ಲೆವೆಲ್ 10ಗೆ ಏನೆಲ್ಲ ಬೇಕು? ಅಕಾಡೆಮಿಕ್ ಲೆವೆಲ್ 10ಗೆ ಸಂಬಂಧಪಟ್ಟಂತೆ ಡಿಗ್ರಿಯಲ್ಲಿ 75 ಮಾಡಿರಬೇಕು, PGಯಲ್ಲಿ 55 ಮಾಡಿರಬೇಕು, PhD ಮಾಡಿರಬೇಕು. ಇದು ಒಂದು ಕ್ರೈಟೇರಿಯಾ ಆರ್ ಅಂತ ಕೊಟ್ಟಿದ್ದಾರೆ. ನೆಕ್ಸ್ಟು ಎರಡನೇ ಕ್ರೈಟೇರಿಯಾದಲ್ಲಿ PG ಆಗಿರಬೇಕು, PGಯಲ್ಲಿ 55 ಮಾಡಿರಬೇಕು. ನೆಕ್ಸ್ಟು ನೆಟ್ಟು ಅಥವಾ ಸೆಟ್ ಮಾಡ್ಕೊಂಡಿರಬೇಕು. ಇನ್ನೊಂದು ಇದರಲ್ಲಿ ME, M ಏನು M.Techದವ್ರಿಗೂ 55 ಮಾಡ್ಕೊಂಡಿರಬೇಕು ಅಂತಿದೆ. ಓಕೆ, ಇದು ಜನರಲ್ ಕ್ಯಾಟಗರಿ ಅವರಿಗೆ. ಓಕೆ, ಇದು ಜನರಲ್ ಕ್ಯಾಟಗರಿ ಅವರು ಇಷ್ಟು ಕಂಪಲ್ಸರಿಯಾಗಿ 55%ನ್ನು ಮಾಡಿರಬೇಕಾಗುತ್ತೆ. ಇದು ನಿಮಗೆ ಗೊತ್ತಿರಲಿ. ಓಕೆ, ಇನ್ನು ನೀವು ಒಂದು ಏನದು ಡ್ರಾಫ್ಟ್ ಇದೆಯಲ್ಲ, ಡ್ರಾಫ್ಟ್ನ ಒಂದು ಮೂರನೇ ಸೆಕ್ಷನ್ನಲ್ಲಿ ಅವರು ಕೊಟ್ಟಿದ್ದಾರೆ general conditions for the recruitment and promotion ಅಂತೇಳಿ. ಈ ಒಂದು ನೇಮಕಾತಿ ಮತ್ತು ಏನು ಬಡ್ತಿಗೆ ಏನು ರೂಲ್ಸನ್ನು ಮಾಡಿದ್ದಾರೆ, ಅದರಲ್ಲಿ ಒಂದು ಇದರಲ್ಲಿ ಏನಿದೆ ಅಂತಂದರೆ 3.4ನ್ನು ನೋಡ್ಬೋದು ನೀವು. ಓಕೆ, 3.4 ಇಲ್ಲೇನು ಕೊಟ್ಟಿದ್ದಾರೆ? Age relaxation. Okay, relaxation of age ಅಲ್ಲ, just relaxation of 5% marks, 5% marks shall be allowed. ಅಂದರೆ ಅಲೌ ಮಾಡಿದ್ದೀವಿ 5%ನ್ನು. ಯಾರಿಗೆ? The under graduate, ನೋಡ್ಬೋದು ಇಲ್ಲಿ under graduate NCRF level 5.5 and 6. Okay, ಅಂದರೆ ಇಲ್ಲಿ ನೀವು ನೋಡ್ಬೋದು, ಇಲ್ಲಿ ಕೊಟ್ಟಿದ್ದಾರೆ ನೋಡಿರಿ, ಅಂಡರ್ ಗ್ರ್ಯಾಜುಯೇಟ್ ಲೆವೆಲ್ 6, 6 ಅಂದರೆ 4 ವರ್ಷದ ಡಿಗ್ರಿ, 5.5 ಅಂದರೆ 3 ವರ್ಷದ ಡಿಗ್ರಿ. ಅದರಲ್ಲಿ 75 ಏನಿದೆಯಲ್ಲ ಅಲ್ಲಿ 70% ಕನ್ಸಿಡರ್ ಮಾಡಿದ್ದಾರೆ. 70% ಅವರು ಮಾಡ್ಬೋದು ಆರು ಗುಂಪಿನವರು. ಅದು ಯಾವುದು ಗುಂಪು ಅಂತ ಆಮೇಲೆ ಹೇಳ್ತೀನಂತೆ. ನೆಕ್ಸ್ಟ್ 3.4ದಲ್ಲಿ ಇನ್ನೂ ಏನು ಬರ್ತದೆ ಅಂತಂದರೆ at post graduate 6.6 and 7 ಅಂತ ಬರುತ್ತೆ. Okay, post graduate 6.6 and 11 ಅಂದರೆ ಇಲ್ಲಿ ಕೊಟ್ಟಿದ್ದಾರೆ PG 6.6, ಇಲ್ಲಿ PG 6.6 and ಇದು 7. ಅಂದರೆ 7 ಯಾರು ಅಂತಂದರೆ ಫೋರ್ ಇವರು 4 ಇಯರ್ದವರು, ಇವರೆಲ್ಲ 3 ಇಯರ್ದವರು. ಇವರೇನಿದೆ ಇವ್ರಿಗೆ 50%. ಓಕೆ, 50%. ಓಕೆ, ಇಲ್ಲಿ ಕೊಟ್ಟಿದ್ದಾರೆ ನೋಡಿರಿ 50%, ಅಂದರೆ 5% relaxation level for the candidate belong to ಯಾರ್ಯಾರಿಗೆ ಅಂತಂದರೆ SC, ST, OBC, EWS, person with disability. ಅಂದರೆ ಇಲ್ಲಿ ಒಂದು, ಎರಡು, ಮೂರು, ನಾಲ್ಕು, ಇದು ಐದು ಆಯ್ತು. ಓಕೆ, ಈ ಐದು ಕೆಟಗರಿ ಅವ್ರಿಗೆ ಏನು ಮಾಡಿದ್ದಾರೆ ಅಂತಂದರೆ, ಇನ್ನು ಮುಂದೆ ಸಹಾಯಕ ಪ್ರಾಧ್ಯಾಪಕರಾಗಲಿಕ್ಕೆ 50% ಮಾರ್ಕ್ಸು ಪ್ಲಸ್ ನೆಟ್ ಅಥವಾ ಸೆಟ್ ಇದ್ರೆ ಸಾಕು, ನೀವೇನು ಮಾಡೋದು, ಸಹಾಯಕ ಪ್ರಾಧ್ಯಾಪಕರ ಹುದ್ದೆಗೆ ಅರ್ಜಿಯನ್ನು ಸಲ್ಲಿಸ್ಬೋದು. ಓಕೆ, ಮೊದಲೇನಾಗ್ತಿತ್ತು? 55 ಕಂಪಲ್ಸರಿಯಾಗಿ ಬೇಕಾಗ್ತಿತ್ತು, ಪ್ಲಸ್ ನೆಟ್ಟು ಸೆಟ್ಟು ಆಗಿರಬೇಕಾಗ್ತಿತ್ತು. ಇದ್ರ ಬಗ್ಗೆ ಭಾಳಷ್ಟು ಕನ್ಫ್ಯೂಷನ್ ಇತ್ತು, ಗೊಂದಲಗಳಿತ್ತು. ಯಾಕಂದರೆ ನೀವು ನೆಟ್ ಸೆಟ್ ಬರೀಬೇಕಾಗಿದ್ರೆ 50% ಸಾಕು ಅಂತೀರಿ, ಅಪಾಯಿಂಟ್ಮೆಂಟಿಗೆ 55% ಯಾಕೆ ಅನ್ನುವಂಥ ಒಂದು ಕ್ಲಾರಿಟಿಯನ್ನು ಅವರು ಈ ಒಂದು ಕರಡಲ್ಲಿ ಸ್ಪಷ್ಟವಾಗಿ ಕೊಟ್ಬಿಟ್ಟಿದ್ದಾರೆ. ಇನ್ನೊಂದು ಕೆಟಗರಿ ಯಾವುದು ಅಂತಂದರೆ, ಇಲ್ಲಿ ಕೊಟ್ಟಿದ್ದಾರೆ ನೋಡಿದ್ರೆ, 3.7ದಲ್ಲಿ 5% relaxation to the PhD degree holder ಯಾರು ಬಿಫೋರ್ 19 September 1991, 19 September 91ರ ಮೊದಲು ಯಾರು PG ಮಾಡಿರ್ತಾರೋ ಅವ್ರಿಗೆ 5% ರಿಲ್ಯಾಕ್ಸೇಷನ್ PhD ಅವ್ರಿಗೆ ಕೊಟ್ಟಿದ್ದಾರೆ. ಹೀಗಾಗಿ ಇದು ನೀವು ಇನ್ನೊಮ್ಮೆ ಚೆಕಪ್ ಮಾಡ್ಕೊಳ್ಳಿ. ಯಾಕಂದರೆ ನನಗೂ ಕನ್ಫ್ಯೂಷನ್, ನಾನೆಲ್ಲ ಎರಡು ಮೂರು ಬಾರ ಇದನ್ನು ಓವರಾಲ್ ನೋಡ್ಕೊಂಡಿದ್ದೀನಿ. ಓಕೆ, ಹೀಗಾಗಿ ನೀವು ಸಹಿತ ಕರಡನ್ನು 3.4ನ್ನು ಇನ್ನೊಮ್ಮೆ ಕರೆಕ್ಟಾಗಿ ನೋಡ್ಕೊಳ್ಳಿ. 5% ರಿಲ್ಯಾಕ್ಸೇಷನನ್ನು ಅವರು ಕೊಟ್ಟಿರುವಂಥದ್ದಿದೆ. ಓಕೆ, ಮತ್ತು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಸಹಾಯಕ ಪ್ರಾಧ್ಯಾಪಕರ ನೇಮಕಾತಿ ಗುಂಪು ಮಾಡಿದ್ದೀನಿ. ನೀವು ಇಂಟ್ರೆಸ್ಟ್ ಇದ್ದರು ಜಾಯ್ನ್ ಆಗ್ಬೋದು. Okay, thank you.